ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಪ್ರವಚನದ ಒಂದು ಪತ್ರಿಕಾ ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೆ ನಮ್ಮ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಇದೇ ದಿನಾಂಕ 7/7/2024 ರವಿವಾರ ದಿವಸ ನೂತನ ಕಾಶಿ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವ 1008 ಮುತ್ತೈದೆಯರ ಕುಂಭದ ಮೆರವಣಿಗೆಯ ಮುಖಾಂತರ ರಾಚೋಟೇಶ್ವರ ದೇವಸ್ಥಾನದಿಂದ ಬಸವೇಶ್ವರ ಸರ್ಕಲ್ಲು, ಟಾಂಗಾಕೂಟು, ಮಹೇಂದ್ರಕರ್ ಸರ್ಕಲ್ಲು ಮತ್ತು ಗಾಂಧಿ ಸರ್ಕಲ್ಲು, ಅಲ್ಲಿಂದ KH Patil ಸಭಾಭವನದವರೆಗೆ ಸುಮಾರು 3000 ಜನರ ವಾದ್ಯಗಳ ಮೆರವಣಿಗೆಯೊಂದಿಗೆ ನೂತನ ಜಗದ್ಗುರು ಅಡ್ಡಪಲ್ಲಕ್ಕಿ ಮಹೋತ್ಸವ ಬೆಳಿಗ್ಗೆ ರಾಚೋಟೇಶ್ವರ ದೇವಸ್ಥಾನ 10 ಗಂಟೆಗೆ ಪ್ರಾರಂಭವಾಗ್ತಾ ಇದೆ. ಸುಮಾರು 4ರಿಂದ 5 ತಾಸು ಮೆರವಣಿಗೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದು ಗದಗ ಇತಿಹಾಸದಲ್ಲಿ 1008 ಕುಂಭ ಪ್ರಥಮ ಬಾರಿಗೆ ಒಂದು ಕುಂಭದ ಮೆರವಣಿಗೆ ನೆರವೇರ್ತಾ ಇರುವುದು ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಷಯ. ಈ ರೀತಿಯಾಗಿ ಕಾಶಿ ಜಗದ್ಗುರುಗಳ ನೂತನ ಜಗದ್ಗುರು ಅಡ್ಡಪಲ್ಲಕ್ಕಿ ಮಹೋತ್ಸವ ನೆರವೇರ್ತಾ ಇದೆ. ಅವತ್ತಿನ ದಿವಸ ಸಾಯಂಕಾಲ ಶ್ರೀ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮ ಪ್ರವಚನವನ್ನು ಉಜ್ಜಯಿನಿ ಪೀಠದ ಜಗದ್ಗುರು ಸಿದ್ಧಾಂತ ಶಿಖಾಮಣಿ ಉದ್ಘಾಟನಾ ಕಾರ್ಯಕ್ರಮವನ್ನು ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಸಿದ್ಧಲಿಂಗ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರಿಂದ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮ ಪ್ರವಚನ ಕಾರ್ಯಕ್ರಮ 7 ಮತ್ತು 7 ಸಮಯ 7 ಗಂಟೆಗೆ ಸಾಯಂಕಾಲ ಉದ್ಘಾಟನೆಗೊಂಡು ಶ್ರೀ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮ ಪ್ರವಚನವನ್ನು ನರೇಗಲ್ ಹಿರೇಮಠದ ಪಟ್ಟಾಧ್ಯಕ್ಷರಾದಂಥ ಶ್ರೀ ಷಡಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರು 5 ದಿನಗಳ ಕಾಲ ನಿರಂತರವಾಗಿ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮ ಪ್ರವಚನವನ್ನು ಪ್ರಾಸ್ತಾವಿಕ ನುಡಿಯನ್ನಾಗಿ ಅವರು ನೆರವೇರಿಸಿಕೊಡ್ತಾ ಇದ್ದಾರೆ. ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಭಗವತ್ಪಾದಗಳವರು ಪ್ರತಿನಿತ್ಯ ದಿವ್ಯ ಸಾನ್ನಿಧ್ಯವನ್ನು ಪಾವನಗೊಳಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮ 5 ದಿನಗಳ ಕಾಲ ದಿನಾಲೂ ಬೆಳಗ್ಗೆ 8/7/2024ರಿಂದ 11/7/2024ರವರೆಗೆ ನೂತನ ಜಗದ್ಗುರುಗಳವರ ಮಹಾಪೂಜೆ, ವಿಶೇಷವಾಗಿ ಈ ಇಷ್ಟಲಿಂಗ ಮಹಾಪೂಜೆ ಮತ್ತು ಮಹಾಪೂಜೆಯಲ್ಲಿ ಬದಲಾವಣೆ. ಈ ಮಹಾಪೂಜೆ ಸುಮಾರು 3ರಿಂದ 4 ತಾಸು ನಿರಂತರವಾಗಿ ಅದ್ಭುತವಾದ ಸಂಗೀತಮಯ ಪೂಜೆಯೊಂದಿಗೆ 4 ದಿನಗಳ ಕಾಲ ಬೆಳಗ್ಗೆ 7 ಗಂಟೆಯಿಂದ 11ರವರೆಗೆ ಪೂಜೆ ನೆರವೇರ್ತಾ ಇದೆ. ಇದೇ ರೀತಿಯಾಗಿ 8ನೇ ತಾರೀಕಿಗೆ ಕೂಡ ಕಾಶಿ ಜಗದ್ಗುರುಗಳವರ ಸಾನ್ನಿಧ್ಯ, ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸಿದ್ಧಾಂತ ಶಿಖಾಮಣಿ ಪ್ರವಚನ.
ಒಂದನೇ ದಿವಸ ಸ್ವಾಗತವನ್ನು ಜಗದ್ಗುರು ಪಂಚಾಚಾರ್ಯ ಸೇವಾ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಈಶ್ವರ ಬೇಲೇರಿ ಅವರು ನಡೆಸಿಕೊಂಡಿದ್ದು, ಪೂಜ್ಯರಿಗೆ ಮಾಲಾರ್ಪಣೆಯನ್ನು GS Hiremath ಅವರು, ಪಂಚಾಕ್ಷರ ಹಿರೇಮಠ ಅವರು, ಮಹೇಶ್ ಚಂದ್ರ ಕವಾಡ್ ಅವರು ಮತ್ತು ಮಾಲಾರ್ಪಣೆ ಮಾಡಲಿದ್ದು, ಪ್ರಾಸ್ತಾವಿಕ ನುಡಿಯನ್ನು ಜಗದ್ಗುರು ಪಂಚಾಚಾರ್ಯ ಸೇವಾ ಸಂಘದ ಉಪಾಧ್ಯಕ್ಷರಾದ ಚಂದ್ರಣ್ಣ ಬಾಳ ಹಿರೇಮಠ ಅವರು ನಿರ್ವಹಿಸಿಕೊಡ್ತಾ ಇದ್ದಾರೆ. ಅವತ್ತಿನ ದಿವಸ ಆಕಾಶವಾಣಿ ಕಲಾವಿದರಾದ ಬೆಂಗಳೂರಿನ ಶ್ರೀಮತಿ ಪ್ರಭಾ ಜಗದೀಶ್ ಇನಾಮದಾರ್ ಅವರು ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯ ಸೇವೆಯನ್ನು ನಡೆಸಿಕೊಡ್ತಿದ್ದಾರೆ. ನಿರೂಪಣೆಯನ್ನು ಜಗದ್ಗುರು ಪಂಚಾಚಾರ್ಯ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ VK Gurumath ಅವರು ನೆರವೇರಿಸಲಿದ್ದು, ಅದೇ ರೀತಿಯಾಗಿ 8ನೇ ತಾರೀಕಿಗೆ ಕೂಡ ನಿರಂತರ ಕಾರ್ಯಕ್ರಮದ ಸ್ವಾಗತವನ್ನು ಸುರೇಶ್ ಕರಬಸಪ್ಪ ಅಬ್ಬಿಗೇರಿ, ಮಾಜಿ ಉಪಾಧ್ಯಕ್ಷರು ಜಗದ್ಗುರು ಪಂಚಾಚಾರ್ಯ ಸೇವಾ ಸಂಘ ಇವರು ನೆರವೇರಿಸಿಕೊಡ್ತಾ ಇದ್ದಾರೆ. ಸಂತೋಷ್ ಬಸವರಾಜ ಅಬ್ಬಿಗೇರಿ, ರಾಜಣ್ಣ ಮಲ್ಲಾರ್ದ, ವೀರಯ್ಯ ಹೊಸಮಠ ಇವರು ಮಾಲಾರ್ಪಣೆ ಮಾಡಲಿದ್ದು, ವೀರಯ್ಯ ಹೊಸಮಠ ಇವರಿಂದ ಸಂಗೀತ ಸೇವೆ ನೆರವೇರ್ತಾ ಇದೆ. ಅವತ್ತಿನ ಕಾರ್ಯಕ್ರಮದ ನಿರೂಪಣೆಯನ್ನು VK Gurumath ಅವರು ನೆರವೇರಿಸಲಿದ್ದು, ನಂತರ 9ನೇ ತಾರೀಕು ಮೂರನೇ ದಿವಸ ಕಾರ್ಯಕ್ರಮದ ಸ್ವಾಗತವನ್ನು ಶಿವಾನಂದಯ್ಯ ಸಿ ಹಿರೇಮಠ ತೆರಿಗೆ ಸಲಹೆಗಾರರು ನೆರವೇರಿಸಲಿದ್ದು, ಮಾಲಾರ್ಪಣೆಯನ್ನು ಸಿದ್ಧಲಿಂಗಪ್ಪ ಚಳಗೇರಿ ಅವರು, ಉಮಾಪತಿ ನೆರವೇರಿಸಲಿದ್ದು, ಸಂಗೀತ ಸೇವೆಯನ್ನು ಮಹೇಶ್ ಕುಂದ್ರಾಳ್ ಹಿರೇಮಠ ಅವರು ನೆರವೇರಿಸಿಕೊಳ್ಳುತ್ತಾ ಇದ್ದಾರೆ. ಇನ್ನು 10ನೇ ದಿವಸ ನಾಲ್ಕನೇ ದಿನ ಶ್ರೀಮದ್ ಕಾಶಿ ಜಗದ್ಗುರುಗಳವರಿಗೆ ವೀರೇಶ್ ಕೂಗು ಅವರು ಸ್ವಾಗತವನ್ನು ಕೋರಿ, SS ಮೇಟಿಯವರು ಮಾಲಾರ್ಪಣೆಯನ್ನು ಮಾಡಿ, ವೀರಭದ್ರಯ್ಯ ಧನ್ನೂರು ಹಿರೇಮಠರು ಕೂಡ ಮಾಲಾರ್ಪಣೆ ಮಾಡಿ, ಅವತ್ತಿನ ಸಂಗೀತ ಸೇವೆಯನ್ನು ಹಿಂದೂಸ್ತಾನಿ ಸಂಗೀತ ಕಲಾವಿದರಾದ ಶ್ರೀಮತಿ ಅಕ್ಷತಾ ಪಿ ಹಿರೇಮಠ ಅವರು ನೆರವೇರಿಸಿಕೊಳ್ಳಿದ್ದು, ಅವತ್ತಿನ ನಿರೂಪಣೆಯ ಸೇವೆಯನ್ನು ಜಗದ್ಗುರು ವೇದ ಆಗಮ ಸಂಸ್ಕೃತ ಪಾಠಶಾಲೆಯ ಪ್ರಾಧ್ಯಾಪಕರಾದ ಶ್ರೀ ವೇದಮೂರ್ತಿ ಗುರುಸಿದ್ದೇನವರು ನೆರವೇರಿಸಿಕೊಟ್ಟಿದ್ದಾರೆ. ಇನ್ನು ಕೊನೆಯ ದಿನ 11ನೇ ತಾರೀಕಿನ ದಿವಸ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದಗಳವರು ಕೂಡ ಆ ಮಹಾಮಂಗಲ ಕಾರ್ಯಕ್ರಮದಲ್ಲಿ ಅವರು ದಿವ್ಯ ಸಾನ್ನಿಧ್ಯವನ್ನು ಪಾವನಗೊಳಿಸಲಿದ್ದಾರೆ. ಅದೇ ರೀತಿಯಾಗಿ ನೂತನ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಮಹಾಸ್ವಾಮಿಗಳವರು ಅವರು ಕೂಡ ಅವತ್ತಿನ ದಿವಸ ಸಾನ್ನಿಧ್ಯವನ್ನು ಪಾವನಗೊಳಿಸಿದ್ದಾರೆ. ಸ್ವಾಗತವನ್ನು ಜಗದ್ಗುರು ಪಂಚಾಚಾರ್ಯ ಸೇವಾ ಸಂಘದ ಅಧ್ಯಕ್ಷರಾದ ಮಂಜುನಾಥ ಈಶ್ವರಪ್ಪ ಬೇಲೇರಿ ಅವರು ನೆರವೇರಿಸಲಿದ್ದು, ಮಾಲಾರ್ಪಣೆಯನ್ನು ಕಳಕನಗೌಡ ವಿ ಪಾಟೀಲ್, ಪ್ರಸನ್ನ ಶಾಬಾದಿ ಮಠ್, ಆರ್ ಎ ಡಬ್ಬನಗೌಡರು ನೆರವೇರಿಸಿಕೊಳ್ಳಿದ್ದಾರೆ. ಮತ್ತು ಅವತ್ತಿನ ದಿವಸ ವಿಶೇಷವಾಗಿ ನಾವು ಪ್ರತಿ ವರ್ಷ ಜಗದ್ಗುರು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ಜಗದ್ಗುರು ಪಂಚಾಚಾರ್ಯ ಕೃಪಾಪೋಷಿತ ಧರ್ಮ ಪ್ರಕಾಶ ಎಂಬ ಪ್ರಶಸ್ತಿಯನ್ನು ಡಾಕ್ಟರ್ ಶಿವನಗೌಡ ರುದ್ರಗೌಡ ರಾಮನಗೌಡರು, ಜನರಲ್ ಸರ್ಜನ್ ಧಾರವಾಡ ಇವರಿಗೂ ಕೂಡ ನಾವು ಸಮರ್ಪಣೆ ಮಾಡಿದ್ದೇವೆ. ಅದೇ ರೀತಿಯಾಗಿ ದಿವ್ಯಾಂಗ ಪ್ರತಿಭಾ ಪುರಸ್ಕಾರನು ಕೂಡ ಶ್ರೀ ನಾಗಪ್ಪ ಆರ್ ಶಿರೋಳಿ, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತರು, ಸಂಗೀತ ಶಿಕ್ಷಕರು ಮತ್ತು ಇವರಿಗೆ ನಾವು ಅವತ್ತಿನ ದಿವಸ ದಿವ್ಯಾಂಗ ಪ್ರಶಸ್ತಿಯನ್ನು ನಾವು ಕೊಟ್ಟು ಮಾಡಲಿದ್ದು, ಅವತ್ತಿನ ದಿವಸ ಸಂಗೀತ ಸೇವೆಯನ್ನು ಶ್ರೀಮತಿ ಅಕ್ಕಮ್ಮ ಗುರುಸ್ವಾಮಿ ಮಠ ಹಾಗೂ ಸಂಗಡಿಗರಿಂದ ನೆರವೇರ್ತಾ ಇದೆ. ಕಾರ್ಯಕ್ರಮದ ನಿರೂಪಣೆಯನ್ನು ಪ್ರಧಾನ ಕಾರ್ಯದರ್ಶಿಗಳಾದ VK Gurumath ಅವರು ನೆರವೇರಿಸಿಕೊಡ್ತಾರೆ.